ವ್ಯಕ್ತಿ ಅಷ್ಟೇ ಪ್ರೀತಿಯಿಂದ ಮುತುವರ್ಜಿಯಿಂದ ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ. ರಾಮು ಸರ್ ಅಂದ ತಕ್ಷಣ ಅವ್ರ ಬಗ್ಗೆ ಏನಾದ್ರು ಹೇಳಿ ಸರ್ ಒಂಚೂರು, ಇವೆಂಟಿಗೆ ಬೇಕು ಅಂತ ಯಾರನ್ನೇ ಕೇಳಿದ್ರು ಅವ್ರ ಇನ್ನೋಸೆನ್ಸು, ಕೆಲಸದ ಮೇಲಿರೋ ಡೆಡಿಕೇಶನ್, ಎರಡು ವಿಷಯ ಎಲ್ಲರೂ ಹೇಳಿದ್ರು ಸರ್. ಅದು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ನಮ್ಮ ಎಚ್ ಆನಂದಪ್ಪ ಅವ್ರಿಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ನನ್ನ ಮೊದಲೇ ಸಿನಿಮಾ ಮೆಜೆಸ್ಟಿಕ್ 2 ಇವತ್ತು ಆಡಿಯೋ ಲ್ಯಾಂಚ್ ಆಗಿದೆ. ಸೊ ನಾನು ಒಂದು 25-30 ವರ್ಷ ಇಲ್ಲಿ ಇಂಡಸ್ಟ್ರಿಲಿ ಕಷ್ಟಪಟ್ಟಿದ್ದೀನಿ. ಸೊ ಒಂದು 30 ವರ್ಷ ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ ಎಷ್ಟು ಶ್ರಮ ಪಟ್ಟಿರ್ತಾನೆ, ಎಲ್ಲೆಲ್ಲಿ ಮಲಗಿರ್ತಾನೆ, ಎಲ್ಲೆಲ್ಲೂ ಕೂತಿರ್ತಾನೆ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಒಬ್ಬ ಪ್ರೊಡ್ಯೂಸರ್ ಹಿಡಿದು ಒಂದು ಸಿನಿಮಾ ಮಾಡಬೇಕು ಅಂದರೆ ಗಾಂಧಿನಗರದಲ್ಲಿ ಇವತ್ತು ಎಷ್ಟು ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಬ್ಬ ಪ್ರೊಡ್ಯೂಸರು ಸಂಬಂಧನೇ ಇರೋದಿಲ್ಲ, ಯಾರಿಗೂ ಸಂಬಂಧ ಇರಲ್ಲ. ಫಸ್ಟು ಪ್ರೊಡ್ಯೂಸರ್ಗೆ ಹೋಗಿ ಅಪ್ರೋಚ್ ಮಾಡೋದು ಒಬ್ಬ ಡೈರೆಕ್ಟ್ರು. ಒಬ್ಬ ಡೈರೆಕ್ಟ್ರಿಂದ ಇಷ್ಟು ಜನ ಕುತ್ಕೊಂಡಿರ್ತೀರ ಅಲ್ವಾ? ಒಬ್ಬ ಡೈರೆಕ್ಟ್ರ್ ಮೇನ್ ಸಿನಿಮಾ ಕ್ಯಾಪ್ಟನ್. ಆ ಕ್ಯಾಪ್ಟನ್ ಇಲ್ಲದೆ ಇಷ್ಟು ಜನ ಸೇರಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಂಗೆ ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟ್ರು ಫಸ್ಟು ನಮ್ಮ ಆನಂದಪ್ಪವ್ರಿಗೆ ಅಪ್ರೋಚ್ ಮಾಡಿ ಗಾಂಧಿನಗರದ ವಾಸನೆ ತೋರಿಸಿದ್ದಾರೆ. ಆ ಎರಡನೇ ವಾಸನೆ ನಮ್ಗೆ ಸೇರಿದೆ. ಅವ್ರಿಗೆ ಫಸ್ಟು ಚಿರಋಣಿ ಹೇಳ್ಬೇಕು ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟ್ರಿಗೆ. ಯಾಕೆಂದ್ರೆ ಅವ್ರು ಕರ್ಕೊ ಬಂದಿಲ್ಲ ಅಂದಿದ್ರೆ ನಾನು ಇಲ್ಲಿ ನಿಲ್ಲಕ್ಕಾಗ್ತಾ ಇರಲಿಲ್ಲ. ಸೊ ಕ್ರೆಡಿಟು ಅವ್ರಿಗೆ ಸೇರ್ಬೇಕು, ಪಿಂಕ್ ಕ್ಲೌಡ್ ಡೈರೆಕ್ಟ್ರಿಗೆ. ಅವ್ರ ಸಿನಿಮಾ ಬೇಗ ಮುಗೀಲಿ, ಬೇಗ ತೆರೆ ಮುಂದೆ ತಗೊಂಡ್ಬರ್ಲಿ ಪಿಂಕ್ ಕ್ಲೌಡ್ ಸಿನಿಮಾ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಆನಂದಪ್ಪವ್ರು ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks.
Thank you sir, thank you. ಈಗ ಈ ಸಿನಿಮಾದ ನಾಯಕ ನಟ ಭರತ್ ಅವರು ಹಾಗೆ ನಾಯಕ ನಟಿ ಸಂಹಿತ ಅವರಿಬ್ರು ಕೂಡ ವೇದಿಕೆ ಮೇಲೆ. ಸಿನಿಮಾಗಳು ಅಂತ ಬಂದಾಗ ನೀವು ಅದೆಷ್ಟೋ ಸಿನಿಮಾಗಳಿಗೆ ಸಾಥ್ ಕೊಟ್ಟಿದ್ದೀರಾ, ಪಾತ್ರ ನಿರ್ವಹಣೆ ಮಾಡಿದ್ದೀರಾ. ಸೊ ಅದೆಲ್ಲ ನೋಡ್ಕೊಂಡು ಬಂದಾಗ ಈಗ ಮೆಜೆಸ್ಟಿಕ್ ಆಯ್ತು, ಈಗ ಮೆಜೆಸ್ಟಿಕ್ 2 ಈ ಹಾಡು ಇವತ್ತಿನ ದಿನಕ್ಕೆ ಏನ್ ಅನ್ಸುತ್ತೆ ಸರ್?
ಎಲ್ಲರಿಗೂ ನಮಸ್ಕಾರ. ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾದ ಹೆಸರು ಕೇಳಿದ್ರೆ ನನಗೆ ತುಂಬ ದುಃಖ ಬರುತ್ತೆ. ನನ್ನ ಗುರುಗಳು PN ಸತ್ಯ ಅವರು, ನಿಜವಾಗ್ಲೂ ತುಂಬ ದುಃಖ ಆಗುತ್ತೆ. ನನ್ನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿಸಿದ್ದು ಪ್ರೇಮ್. ಅದಾದಮೇಲೆ ನನ್ನ ಸಿನಿಮಾ ಕಲಿಕೆ ಮತ್ತು ಮುಂದುವರಿಕೆ ಹೇಳ್ಕೊಟ್ಟಿದ್ದು ನನ್ನ ಗುರು PN ಸತ್ಯ ಅವರು. ಆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೆಸರಾಂತ ನಿರ್ದೇಶಕನ್ನ, ಒಬ್ಬ ಲೆಜೆಂಡ್ ಡೈರೆಕ್ಟರ್ನ ಕೊಟ್ಟು, ಆ ಸಿನಿಮಾಯಿಂದ ಶ್ರುತಿಯಮ್ಮ ಹೇಳ್ದಂಗೆ ಅಜಾನುಬಾಹು ಇಡೀ ಸಿನಿಮಾದ ಹೊರೆ ಹೊತ್ತು ಕನ್ನಡ ಚಿತ್ರರಂಗದ ಲೆಜೆಂಡ್ರಿ ಆ್ಯಕ್ಟರ್ ಆಗಿದ್ದಾರೆ ನಮ್ಮ ಡಿ ಬಾಸ್ ದರ್ಶನ್. ಖುಷಿ ಆಗುತ್ತೆ ಮೆಜೆಸ್ಟಿಕ್ ಅಂತ ಅಂದ ತಕ್ಷಣ.
ಇನ್ನೊಂದೇನೆಂದರೆ, ಮೆಜೆಸ್ಟಿಕ್ 2 ಸಿನಿಮಾ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಭರತ್ ಮಾಡಿದ್ದಾರೆ. ಆ್ಯಸ್ ಯೂಶುವಲ್ ಇವ್ರಿಗೂ ನನಗೂ ತುಂಬ ಟಕಾಪರ್ ನಡೆದಿದೆ, ಶ್ರುತಿ ಅಮ್ಮನಿಗೂ ನನಗೂ ಸಿನಿಮಾದಲ್ಲಿ. ನನ್ನ ಸ್ನೇಹಿತರು ಮಾಡಿದ್ದಾರೆ. ಆನ್ ಸ್ಕ್ರೀನ್, ಸೊ ಆನ್ ಸ್ಕ್ರೀನ್ ಖಂಡಿತ ಚೆನ್ನಾಗಾಗಿದೆ. ನನ್ನ ಅವರ ಕಾಂಬಿನೇಷನ್ ತುಂಬ ನನಗಿಷ್ಟ ಆಯಿತು ಪರ್ಸ್ನಲ್, ಯಾಕಂದ್ರೆ ನಾನು ಅವರ ಅಭಿಮಾನಿ. ನಿಜ ಹೇಳ್ಬೇಕಂದ್ರೆ ಅಭಿಮಾನಿ, ನಿಜವಾಗ್ಲೂ ಅಭಿಮಾನಿಯಾಗಿ ನಾನು, ನನ್ನ ಹೆಂಡತಿ ಅಂತೂ ಇನ್ನೂ ಅದ್ಭುತವಾದ ಅಭಿಮಾನಿ ನಿಮಗೆ, ಅವಳಿಗೆ ಹೇಳ್ತಾನೆ ಇರ್ತೀನಿ. ಸೊ ಮೆಜೆಸ್ಟಿಕ್ 2 ಇಲ್ಲಿ ನಾನು ಮುಖ್ಯವಾಗಿ ರಾಮು, ನಿರ್ದೇಶಕ ರಾಮುಗೆ ನಾನು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ರಾಮು ಒಳ್ಳೇದಾಗಲಿ. ಎಲ್ಲದಕ್ಕಿಂತ ಅವಾಗಲೇ ನಮ್ಮ ಸಂಗೀತ ನಿರ್ದೇಶಕರು ಹೇಳಿದ್ರು, ಆನಂದಪ್ಪ ಅವರು, ನಾ ಕಂಡ ಅದ್ಭುತ ನಿರ್ಮಾಪಕರು. ಅವರ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯಿತು. ನನಗೂ ಅವ್ರಿಗೂ ಯಾವಾಗಲೂ ಮಾತುಕತೆ ನಡೀತಾ ಇತ್ತು. ನನಗನ್ನಿಸ್ತು ನಾವಿಬ್ಬರು ಸಮಾನ ಮನಸ್ಕರು ಅಂತ. ತುಂಬ ದೊಡ್ಡವರು ಅವರು, ಅವರಿಂದ ತುಂಬ ತಿಳ್ಕೊಂಡಿದ್ದೀನಿ. ಅಣ್ಣ, ಈ ಸಿನಿಮಾಯಿಂದ ನಿಮಗೆ ತುಂಬ ದುಡ್ಡು ಬರಲಿ ಅಣ್ಣ, ಮತ್ತೆ ಮತ್ತೆ ಸಿನಿಮಾ ಮಾಡಿ ಅಣ್ಣ, ಮತ್ತೆ ಮತ್ತೆ ನನಗೆ ಕೆಲಸ ಕೊಡಿ ಅಣ್ಣ, ನಾನು ಖುಷಿಯಾಗಿ ಮಾಡ್ತೀನಿ ಅಣ್ಣ. ಇಲ್ಲ, ನಾನು ಮನೆ ಕಟ್ತಾ ಇದ್ದೆ ಅವಾಗ, ನಾನು ಸುಮ್ಮನೆ ನಾನು ಮನೆ ಕಟ್ತಾ ಇದ್ದೀನಿ ಅಂತ ನನ್ನ ದುಡ್ಡೆಲ್ಲ ಫಸ್ಟೇ ಕೊಟ್ಬಿಟ್ರು. ದುಡ್ಡು ಕೊಟ್ಟಿದ್ದಾರೆ ಅಂತಲ್ಲ, ಅವ್ರ ವ್ಯಕ್ತಿತ್ವ, ಅವ್ರ ಹಾರೈಕೆ ಹಂಗಿತ್ತು. ನಾನು ಚಿಕ್ಕವನಾಗಿದ್ದೆ, ಅವರ ಹಾರೈಕೆ ನಾನು ಖಂಡಿತವಾಗ್ಲೂ ಸ್ವೀಕರಿಸ್ತೀನಿ. Thank you, ಒಳ್ಳೇದಾಗ್ಲಿ ತಂಡಕ್ಕೆ. ಮ್ಯೂಸಿಕ್ ಡೈರೆಕ್ಟ್ರೆ ಫಾಸ್ಟ್ ಬಿಡ್ರಿ, ಹಿಂಗೆಲ್ಲ ಸಖತ್ತಾಗಿ ಮಾತಾಡಿದ್ರಿ. ಒಂದು ಒಳ್ಳೆ ಮ್ಯಾನರಿಸಮ್ ನಾನು ಎಲ್ಲರೂ ಯೂಸ್ ಮಾಡ್ಕೊಂತೀನಿ. Thank you.
Thank you, thank you sir.
ಎಲ್ರಿಗೂ ನಮಸ್ಕಾರ. Mejestic 2 Majestic cinema ಮಾಡಿರಲಿಲ್ಲ ನಾನು, ಈಗ ಮೆಜೆಸ್ಟಿಕ್ 2 ಮಾಡಿದ್ದೀನಿ. ಮೊನ್ನೆ ಡಬ್ಬಿಂಗ್ ಹೋದಾಗ ನೋಡಿದೆ ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ. ಸಾಂಗ್ಸ್ ಆಗಲಿ, ಫೈಟ್ ಆಗಲಿ, ಸೀನ್ಗಳಾಗಲಿ, ಸೆಂಟಿಮೆಂಟ್ ಸೀನ್ಗಳಾಗಲಿ, ಡೈರೆಕ್ಟರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ಡೈರೆಕ್ಟ್ರಿಗೆ ಆ ಸ್ಪಾಟಲ್ಲಿ ಇದ್ದ ಟೆನ್ಷನ್ಗೂ ಈಗ ನೋಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ಪಾಪ ಅಲ್ಲಿ ಅವತ್ತಿನ ಡ್ಯೂಟಿ ಅವ್ರದ್ದು, ಆ ಸೀನ್ ಮುಗಿಸೋವರೆಗೂ ಈ ಕಡೆ ಆ ಕಡೆ ಯಾರ ಮಾತು ಕೇಳ್ತಾ ಇದ್ದಿಲ್ಲ, ಆ ಟೆನ್ಷನಲ್ಲಿ ಅವ್ರು ಇರ್ತಾಯಿದ್ರು. ಇನ್ನು ನಮ್ಮ ಪ್ರೊಡ್ಯೂಸರ್ ಯಾವ ಲೊಕೇಶನ್ ಬೇಕು, ಏನು ಬೇಕು ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರು. ಕೊನೆಗೆ ನಮ್ಮ ಕಲಾಸಿ ಪಾಳ್ಯದಲ್ಲೇ ಮಾಡಬೇಕು ಅಂದರು. ಭರತ್ತು ಹಠ ಹಿಡ್ದ, ಸಾರ್ ಏನಾದ್ರು ಮಾಡಿ ಅಂತ. ನಮ್ಮ ಕಲಾಸಿ ಪಾಳ್ಯದಲ್ಲೇ ಮಾಡಿದ್ವಿ. ಆಮೇಲೆ ಹೀರೋ ಆಗಲಿ ಹೀರೋಯಿನು ಸುಮಾರು ಜನ ಹೊಸಬ್ರು ಮಾಡಿದ್ದಾರೆ. ಎಲ್ಲೂ ನಾನು ನೋಡಿದಾಗ ಹೊಸಬ್ರು ಅನಿಸಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಶ್ರುತಿ ಮೇಡಮು ಅವ್ರ ಸಿನಿಮಾಗಳು ನೋಡಿ ಬೆಳೆದವ್ರು ನಾವು.
ಮೆಜೆಸ್ಟಿಕ್ ಸಿನಿಮಾ ಥರ ಈ ಮೆಜೆಸ್ಟಿಕ್ 2 ಕೂಡ ಸೂಪರ್ ಡೂಪರ್ ಹಿಟ್ಟಾಗಲಿ, ನಮ್ಮ ಭರತ್ ದರ್ಶನ್ ಥರ ಬೆಳೀಲಿ ಅಂತ ಹಾರೈಸ್ತೀನಿ. Thank you.
Thank you, thank you sir. ಮಾತಾಡ್ಲೇಬೇಕು, ಮಗನ ಸಿನಿಮಾ, ಅದರಲ್ಲೂ ಇಂಟ್ರೊಡಕ್ಷನ್ ಸಾಂಗ್ ಒಂದ್ಸಲ ಕೇಳಿದಾಗ್ಲೇ ಇಷ್ಟ ಆಗ್ತಿದೆ ಎಲ್ರಿಗೂ. ಬುದ್ಧಿವಂತಿಕೆಯಿಂದ ಲಾಂಚ್ ಮಾಡಿದೀರಾ ಅಂತ ಹೇಳ್ತಾ ಇದ್ದಾರೆ.
ಅಮ್ಮ,
ಏನ್ ಓಡ್ತಾ ಇದೆ ಸರ್ ಈ ಸಂದರ್ಭದಲ್ಲಿ ತಲೆಯಲ್ಲಿ?
ಈ ಚಿತ್ರದಲ್ಲಿ ನಮಗೆ ನಮ್ಮ ಡೈರೆಕ್ಟರ್ ಪರಿಚಯ ಅಷ್ಟೇ, ಆಮೇಲೆ ಆನಂದಪ್ಪ ಅವ್ರ ಪರಿಚಯ. ಆ ದೇವರೇ ಅವ್ರು ಕಳಿಸಿ ಮಾಡಿಸಿದ್ದಾರೆ. ಇವ್ರು ಒಳ್ಳೇದಾದ್ರೆ ನನಗೆ ಅಷ್ಟೇ ಸಂತೋಷ.
ಹಾಡ್ ಹೆಂಗ ಅನ್ನಿಸ್ತು ನಿಮ್ಗೆ? ಆಡಿಯನ್ಸ್ ಆಗಿ ಹೇಳಿ, ಒಬ್ಬ ನಿರ್ಮಾಪಕರಾಗಿ ಹೇಳಿ, ಮಗನ ಸಿನಿಮಾ ಆಮೇಲೆ ಕೇಳ್ತೀನಿ ನಾನು.
ಅಮ್ಮ, ನಾನು ನನ್ನ ಪಿಕ್ಚರ್ಗಳೇ ನೋಡ್ತಾ ಇರಲಿಲ್ಲ, ಶೂಟಿಂಗ್ ಹೋಗ್ತಾ ಇರಲಿಲ್ಲ, ನನಗೆ ಜಡ್ಜ್ಮೆಂಟ್ ಇಲ್ಲ. ನಾನೊಂದು 700 ಫಿಲಮ್ ರಿಲೀಸ್ ಮಾಡಿದ್ದೀನಿ, 15 ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದೀನಿ. ನಾನು ಯಾವುದಕ್ಕೂ ನೋಡ್ತಾ ಇರಲಿಲ್ಲ.
ಈ ತರ ಸ್ಟೇಟ್ಮೆಂಟ್ ಕೊಟ್ರೆ ನಾವು ನೆಕ್ಸ್ಟ್ ಏನ್ ಕೇಳೋದು?
ಮ್ಯೂಸಿಕ್ ಡೈರೆಕ್ಟ್ರು ಅದ್ಭುತವಾಗಿ ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ. ಅವರು ಇದಕ್ಕೆ ಇಲ್ಲೇ ಮೊದಲನೇ ಸಿನಿಮಾನೇ ಗೊತ್ತಿಲ್ಲ, ಡೈರೆಕ್ಟ್ರು ಹಾಗೇನೆ ಮಾಡಿದ್ದಾರೆ. ಅವ್ರು ಯಾವ್ದು ಮಾಡಿದಾರೋ ನನಗೆ ಗೊತ್ತಿಲ್ಲ, ಇದು ಇದೇ ಫಸ್ಟಾ
ಇದು ಅವ್ರದ್ದು ಡೆಬ್ಯೂ, ಬಟ್ ಅವ್ರ ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷದಿಂದ ಇದ್ರು ಸರ್.
ಡೈರೆಕ್ಟ್ರು ಫಸ್ಟ್ ಅಂತೆ ಸರ್. ಡೈರೆಕ್ಟ್ರು ರಾಮ್ ಅವರೇ, ನಿಮಗೂ ಒಳ್ಳೇದಾಗಲಿ, ನೀವು ಮೇಲಕ್ಕೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಸರ್, ಒಳ್ಳೇದಾಗಲಿ, ನಮಸ್ಕಾರ.
ಓಕೆ,
ನಮ್ಮ ಗಿರಿಯಣ್ಣ ಬಂದವ್ರೆ, ಈ ಸಾಂಗ್ ನೋಡಿದ್ಮೇಲೆ ಇನ್ನೊಂದ್ಸಲಿ ಪ್ಲೇ ಮಾಡೋಣ.
ಈಗ ಫ್ರೇಮ್ ಚೆನ್ನಾಗಿದೆ ಅಂತ.
ಮಾಸುತ್ತಿಲ್ಲ, ನಿಯತ್ತಾಗಿರೋರಿಗಿದು ಜಾಗ ಅಲ್ಲ, ತಿರುಗಿ ಬೀಳದೆ ಇದ್ರೆ ಉಳಿಯೋದಿಲ್ಲ. ಶೇಕ್ ಶೇಕ್ ಎಲ್ಲಾರು ಶೇಕ್ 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 ಎಲ್ಲಾರು ಶೇಕ್, ಫೇಕ್ ಫೇಕ್ ಎಲ್ಲಾರು ಫೇಕ್ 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 ಎಲ್ಲಾರು ಫೇಕ್. ನಾಯಕ ನಾನೇ ನನ್ನ ಕತೆಗೆ, ನಿಗರ್ಬೇಡ ಮುಂದೆ ನಡಿ ಮನೆಗೆ. ನಾಯಕರಿವರೇ ಈ ಕತೆಗೆ, ಹೊರಟಿದೆ ನೋಡು ಮೆರವಣಿಗೆ. Thank you, thank you.